Chincholi ತಾಲೂಕಿನಲ್ಲಿರುವ ಒಟ್ಟು ಸುಮಾರು ಎರಡು ಸಾವಿರ ಮತಗಳಲ್ಲಿ ಹೆಚ್ಚಾನು ಹೆಚ್ಚು ಮತಗಳು ಕಾಂಗ್ರೆಸ್ ಅಭ್ಯರ್ಥಿ ಪರ ನೀಡಿ ಪ್ರಚಂಡ ಬಹುಮತ ನೀಡಬೇಕಾಗಿ ಕಾರ್ಯಕರ್ತರಿಗೆ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷ ಸುಭಾಷ್ ರಾಠೋಡ್ ಮನವಿ ಮಾಡಿದರು. Chincholi ಪಟ್ಟಣದ ವೀರೇಂದ್ರ ಪಾಟೀಲ್ ಪಬ್ಲಿಕ್ ಶಾಲೆಯಲ್ಲಿ ಈಶಾನ್ಯ ಪದವೀಧರರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರ ಕೆಪಿಸಿಸಿಯ ರಾಜ್ಯ ಉಪಾಧ್ಯಕ್ಷರಾದ ಸುಭಾಷ್ ರಾಠೋಡ್ ಅವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ ಚುನಾವಣೆಯ ನಿಮಿತ್ತವಾಗಿ ಬ್ಲಾಕ್ ಕಾಂಗ್ರೆಸ್ Chincholi, ಕಾಳಗಿ ಮತ್ತು ಕೋಡ್ಲಿ ವ್ಯಾಪ್ತಿಯ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಚಂದ್ರಶೇಖರ್ ಪಾಟೀಲ್ ಅವರಿಗೆ ಎಲ್ಲಾ ಪದವೀಧರರು ಮತ ನೀಡಿ ಪ್ರಚಂಡ ಬಹುಮತದಿಂದ ಗೆಲ್ಲಿಸಿ ತರಬೇಕು ಎಂದು ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಂದ್ರಶೇಖರ್ ಪಾಟೀಲ್ ಅವರ ಸಹೋದರ ರೇವಣಸಿದ್ದಪ್ಪ ಪಾಟೀಲ್ ಹುಮನಾಬಾದ್ ಮಾತನಾಡಿ, ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ Chincholi ತಾಲೂಕಿನಲ್ಲಿ ಪ್ರಚಂಡ ಬಹುಮತ ನೀಡಿದರು. ಕರೋನಾ ಅಂತಹ ಸಂಕಷ್ಟ ಪರಿಸ್ಥಿತಿಯಲ್ಲಿಯೂ ಸಂಪೂರ್ಣ ಸೇವೆಯನ್ನ ನೀಡಿದರು. ಅದೇ ರೀತಿಯಾಗಿ ಮುಂಬರುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಬಿಜೆಪಿಯ ಭದ್ರಕೋಟೆಯ ಪದವೀಧರರ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ವಿಜಯ ಪತಾಕೆಯನ್ನು ಗೆಲುವಿನೊಂದಿಗೆ ಎಗರಿಸಿದರು. ಈ ಭಾಗದಲ್ಲಿ ಹಲವು ಅಭಿವೃದ್ಧಿ ಕೆಲಸಗಳಿಗೆ ಮುಂದಾಗಿದ್ದಾರೆ ಎಂದು ಈ ಭಾಗದಲ್ಲಿನ ಹಲವು ಅಭಿವೃದ್ಧಿ ಕೆಲಸಗಳಿಗೆ ಮುಂದಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡುತ್ತಾರೆ ಎಂದರು. ಈ
ನಿರ್ದೇಶನ ಇದೆ, ಹೇಳಲೇಬೇಕು. ವೋಟ್ ಮಾಡೋರು ಇಲ್ಲಿ ನೋಡ್ತಾ ಇದ್ದೀರಿ ತಾವು, ಸೀರಿಯಲ್ ನಂಬರ್ ಎರಡು ಗ್ರಾಜ್ಯುಯೇಟ್ಗಳಿಗೆ ಗೊತ್ತಿದೆ, ಆದರೂ ಕೂಡ ನಾವು ಹೇಳಬೇಕಾಗ್ತದೆ. ಗ್ರಾಜ್ಯುಯೇಟ್ಗಳ ಕ್ಷೇತ್ರದ ಪ್ರಿಫರೆನ್ಷಿಯಲ್ ವೋಟ್ ಅದ, ಪ್ರಿಫರೆನ್ಷಿಯಲ್ ವೋಟ್ ಅದು ಬಹಳ ಜನ ಗ್ರಾಜ್ಯುಯೇಟ್ಗಳು ಹೋದ್ಸಲ ವೋಟ್ ಹಾಕಿದ್ರದ ಸಾವಿರ ಗಟ್ಟಲೆ ಅವೆಲ್ಲ ತಿರಸ್ಕೃತ ಆಗ್ಯಾವ. ಕೊಂಡು ನಮ್ಮಲ್ಲಿ ಹಳ್ಳಿನಲ್ಲಿ ಬಹಳ ಇಲ್ಲಿಟ್ರೇಟ್ ಅಮಾಯಕ ಜನರು ಕೂಡ ವೋಟ್ ಹಾಕೋದ್ ಕಲ್ತಾರೆ ಈಗ. ಆದ್ರೆ ಗ್ರಾಜ್ಯುಯೇಟ್ಗಳಿಗೆ ಕನ್ಫ್ಯೂಷನ್ ಯಾಕೆ ಆಗ್ತದೆ ಅಂದ್ರೆ, ಇದು ಪ್ರಿಫರೆನ್ಷಿಯಲ್ ವೋಟ್ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು ಅಂತ ಹಾಕ್ಬೇಕಾಗ್ತದೆ. ನಾವು ಬೇರೆ ಏನೋ ತಲೆ ಕೊಡಿಸ್ಬಾರ್ದು. ಗ್ರಾಜ್ಯುಯೇಟ್ಗಳಿಗೆ ನಾವು ತಿಳಿಸಿ ಹೇಳಬೇಕು. ಚಂದ್ರಶೇಖರ್ ಪಾಟೀಲ್ ಅವರ ಸೀರಿಯಲ್ ನಂಬರ್ ಎರಡು ಗುರುತಿನ ಮುಂದೆ ಇಲ್ಲ, ಸೀರಿಯಲ್ ನಂಬರ್ ಟೂ ನಲ್ಲಿ ಒಂದು ಗೆರೆ ಎಳಿಬೇಕಷ್ಟೇ, ಒಂದು ಅಂತ. ಇಲ್ಲಿ ನಾನು ವೋಟ್ ಹಾಕೋ ಹೊತ್ತಿನಲ್ಲಿ ಬ್ಯಾಲೆಟ್ ಪೇಪರ್ನಲ್ಲಿ ಈ ರೀತಿ ಟಿಕ್ ಹಾಕ್ತಾರೆ ರೈಟ್ ಅಂತ, ಅದು ತಪ್ಪು, ಆ ರೀತಿ ಹಾಕಬಾರ್ದು. ಕೆಲವರು ಎಕ್ಸ್ ಮಾರ್ಕ್ ಹಾಕ್ತಾರೆ, ಎಕ್ಸ್ ಮಾರ್ಕ್ ಹಾಕ್ತಾರೆ, ಆ ಅದು ಕೂಡ ಹಾಕಬಾರ್ದು. ಕೆಲವರು ಕನ್ನಡದಲ್ಲಿ ಒಂದು ಅಂತ ಬರೀತಾರೆ, ಅದು ಕೂಡ ಬರಿಬಾರ್ದು. ಕೆಲವರು ಇಂಗ್ಲಿಷ್ನಲ್ಲಿ ಕೊನೆಯದಾಗಿ ನೋಡ್ರಿ ನೀವು, ಒಂದು ಅಂತ ಬರೀತಾರೆ, ಆದ್ರೆ ಒಂದು ಮತ್ತು ಕೆಳಗೆ ಚುಕ್ಕಿ ಇಡ್ತಾರೆ, ಮ್ಯಾಲೆ ಹಿಂಗ್ ಒಂದ್ ಬರೆದು ಕೆಳಗೆ ಚುಕ್ಕಿ ಇಡ್ತಾರೆ, ಅದು ಕೂಡ ತಿರಸ್ಕಾರ ಆಗ್ತದೆ. ಎಕ್ಸ್ ಬರಿಬಾರ್ದು, ರೈಟ್ ಅಂತ ಮಾಡಬಾರ್ದು, ಕನ್ನಡದಲ್ಲಿ ಒಂದು ಅಂತ ಬರಿಬಾರ್ದು. ಏನ್ ಮಾಡ್ಬೇಕಂದ್ರೆ ಬರೀ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಕರೆಕ್ಟ್ ಆಗಿ ಗೊತ್ತಾಗ್ತದೆ. ಇದು ಬಹಳ ರಿಹರ್ಸಲ್ ಮಾಡಿಸ್ತೀವಿ ನಾವು. ಅಲ್ಲಿ ಕೇವಲ ಒಂದು ಗೆರೆ, ಇಷ್ಟೇ ಗೆರೆ ಎಳೆದು ಬಿಡೋದು. ಅಷ್ಟು ಗೆರೆ ಎಳೆದ್ರೆ ಸಾಕು ಓಟ್ ಹಾಕ್ದಂಗೆ. ಬಾಕಿ ಹೆಚ್ಚು ಶಾಣೆತನ ಮಾಡಿದ್ರೆ ವೋಟ್ ರಿಜೆಕ್ಟ್ ಆಗ್ತದೆ. ಇದು ಮಾತ್ರ ಎಲ್ಲರಿಗೂ ನಾವು ಗಮನ ತರಬೇಕು. ಇದು ತಪ್ಪಿದ್ರಿಂದ ಎರಡ್ ಸಾವಿರದ ಏಳ್ನೂರು ಓಟು ರಿಜೆಕ್ಟ್ ಆಗಿದ್ದಾವೆ. ಅದಕ್ಕೆ ಈ ಸಲ ನಮ್ಮ ಪಕ್ಷದ ಕಾರ್ಯಕರ್ತರು ಈ ಕೆಲವು ವಿಷಯಗಳನ್ನ ಗಮನದಲ್ಲಿಟ್ಟು ನಮ್ಮ ಗ್ರಾಜುಯೇಟ್ಗಳಿಗೆ ಅಪ್ರೋಚ್ ಮಾಡಿದ್ರೆ ವೋಟ್ ರಿಜೆಕ್ಟ್ ಆಗಲಾರ್ದಂಗೆ ನೋಡಿಕೊಂಡು ನಮ್ಮ ಪಕ್ಷಕ್ಕೆ ಹೆಚ್ಚು ಮತ ಬರೋ ಹಾಗೆ ನಾವು ಪ್ರಯತ್ನ ಮಾಡಬಹುದು. ತಾವೆಲ್ಲ ಮಾಡ್ತೀರ ಅನ್ನೋ.
ಸಂದರ್ಭದಲ್ಲಿ ಬಸವರಾಜ ಮಲ್ಲಿ, ಬ್ಲಾಕ್ ಕಾಂಗ್ರೆಸ್ ಕಾಳಗಿ ಅಧ್ಯಕ್ಷ ದೇವೇಂದ್ರಪ್ಪ ಲಿಂಗಶೆಟ್ಟಿ, ರೇವಣಸಿದ್ದಪ್ಪ ಪಾಟೀಲ್ ಹುಮ್ನಾಬಾದ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ದೀಪಕ್ ನಾಗ ಪುಣ್ಯಶೆಟ್ಟಿ ಸೇರಿದಂತೆ ಅನೇಕ ಮುಖಂಡರು ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi.
Navajeevan blood centre Kalaburagi. Kalaburagi ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ನಲ್ಲಿ ಎಲ್ಲ ಗ್ರೂಪ್ನ ರಕ್ತದ ಜೊತೆಗೆ S D P, P R P, R D P, F F P, platelets twenty four into seven ಲಭ್ಯ. ಕಲಬುರಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಓಲ್ಡ್ ಆರ್ಟಿಒ ಕಚೇರಿ, ಎಎಸ್ಎಂ ಆಸ್ಪತ್ರೆ ಹತ್ತಿರ, Kalaburagi. Mobile number eight one four seven seven nine six four five four ಮತ್ತು zero eight four seven two two four double zero double six two four zero double six.